ನನ್ನ ರಕ್ತ ಸಂಬಂಧದ ಕಿಚ್ಚು ಹಾರಿತೆಂದರೆ ಮತ್ತೆ ನನ್ನ ಹೃದಯಕ್ಕೆ ಪ್ರಳಯಾಗ್ನಿ. ಸಿದ್ದಣ್ಣ, ಬೇಗ ಹೇಳು ಸಿದ್ದಣ್ಣ, ಯಾರವರು ನನ್ನ ಮನೆಗೆ ಬೆಂಕಿಟ್ಟ ಘಾತಕರು?
ಯಾರಂತ ಇನ್ನೂ ಗೊತ್ತಿಲ್ಲ ರಾಜಣ್ಣ. ಮನೆ ಸುಟ್ಟ ಮೇಲೆ ನಿನ್ನ ತಂಗಿ ಮನಸ್ಸನ್ನು ಕಲ್ಲು ಮಾಡಿಕೊಂಡು ಅಂದೇ ಆ ಹುಲಿಯನ ಮನೆ ಸೇರಿದಳು.
ಎಲೆ ದುರ್ವಿದೆ, ಇಂಥ ಪರಿಯಾಗಿ ಕಾಣುತ್ತಿರುವೆಯಾ ನನ್ನ ಬಾಳಿಗೆ? ಕಳ್ಳು ಬಳ್ಳಿಗಳೆಲ್ಲ ಕತ್ತರಿಸಿ ಉಳಿದೊಂದು ಕುಳಿಬಳ್ಳಿ ನನ್ನ ತಂಗಿಯನ್ನು ಜೋಪಾನ ಮಾಡದಿತ್ತು ನಿರ್ಗತಿಕನಾಗನೇ ನಾನು. ಅದೇ ಮನೆಯನ್ನು ಅವಳ ಹೆಸರಿಗೆ ಮಾಡಿ ಅವಳ ತಲೆಯ ಮೇಲೆ ನಾಲ್ಕು ಅಕ್ಷತೆಯನ್ನು ಹಾಕಿ ನನ್ನ ತಲೆಯ ಭಾರವನ್ನು ಕಡಿಮೆ ಮಾಡಿಕೊಳ್ಳಬೇಕೆಂದರೆ ಇಂದು ಒರಿದೊರಿದು ಸುಟ್ಟು ಹೋಯಿತೆ ಇತ್ತೊಂದು ನನ್ನ ಮನೆ. ಸಿದ್ದಣ್ಣ, ಎಂತ ಪಾಪಿ ಸಿದ್ದಣ್ಣ, ನಾನೆಂತ ಪಾಪಿ ನಾನು.
ಸಮಾಧಾನ ತಂದುಕೋ ರಾಜು, ಸಮಾಧಾನ ತಂದುಕೋ. ಇದ್ದೊಬ್ಬ ಅಣ್ಣನು ಕೈಬಿಟ್ಟು ಹೋದನೆಂದು ನಿನ್ನ ತಂಗಿ ಚಿಂತೆಯಲ್ಲಿರುವಳು. ಈಗ ನೀನು ಜೀವಂತವಾಗಿ ಬಂದಿರುವೆಯಲ್ಲ, ಅದೇ ಅವಳಿಗೆ ಸಂತೋಷ. ಮೊದಲು ನಿನ್ನ ತಂಗಿಯನ್ನು ಭೇಟಿಯಾಗಿ ನಿನ್ನ ತಂಗಿಗೆ ಸಮಾಧಾನದ ಮಾತೇಳು. ರಾಜಣ್ಣ, ನಿನ್ನ ಸತ್ಯತೆಗೆ ಒಂದಿಲ್ಲ ಒಂದಿನ ದಿನ ಈ ಸಮಾಜದಲ್ಲಿ ಬೆಲೆ ಸಿಕ್ಕೇ ಸಿಗುತ್ತದೆ, ಇದು ಸತ್ಯ.
ಸಿದ್ದಣ್ಣ, ಈ ಸಮಾಜದಲ್ಲಿ ಬೆಲೆ ಸಿಗೋದು ನಮ್ಮಂತವರಿಗೆಲ್ಲ ಸಿದ್ದು. ಎಂಡ ಕುಡಿದು ಕಂಡ ತಿಂದು ಕಂಡ ಕಂಡ ಕುಲವೈತರ ಕೈ ಹಿಡಿದೆಳೆಯುವ ಬಂಡ ಗಂಡಸರಿಗಿದೆ ಈ ಸಮಾಜದಲ್ಲಿ ಬೆಲೆ. ಸಿಕ್ಕಂತೆ ಕೋಟ ನೋಟು ಚಲಾಯಿಸಿ ಅದೇ ಹಣವನ್ನು ಮಾನವಂತ ಎಣ್ಣಿಗೆ ತೋರಿಸಿ ಅವರ ಪರಮಾತ್ಮ ಕಟ್ಟಿದ ತಾಳೆಯನ್ನು ಕೆತ್ತೆಸೆಯುವಂತ ಕತ್ತೆಯಂತ ಶ್ರೀಮಂತರಿಗಿದೆ ಈ ಸಮಾಜದಲ್ಲಿ ಬೆಲೆ. ಹಣದ ಆಸೆಗಾಗಿ ಘನವಾದ ಮಾನ ಮರ್ಯಾದೆ ಹೋಗುವುದೆಂದು ತಿಳಿಯಲಾರದೆ ಸ್ವಂತ ಹೆಂಡತಿಗೆ ಮೈ ಮಾರಿಕೊಳ್ಳಲು ಹಚ್ಚುವ ಸೆಂಡ ಬಂಡ ಗಂಡಸರಿಗಿದೆ ಈ ಸಮಾಜದಲ್ಲಿ ಬೆಲೆ. ತನ್ನ ದಾಹ, ಸುಖ, ಆಸ್ತಿ, ಅಂತಸ್ತುಗಳ ಆಸೆ ಈಡೇರಿಸಿಕೊಳ್ಳುವುದಕ್ಕಾಗಿ ಕಣ್ಣಿಟ್ಟ ಒಂದು ನಿರ್ಗತಿಕರ ಮನೆ ಮಸಣ ಮಾಡುವ ಆ ಭ್ರಷ್ಟ ಅಧಿಕಾರಿಗಳಿಗಿದೆ ಈ ಸಮಾಜದಲ್ಲಿ ಬೆಲೆ.
ರಾಜಣ್ಣ, ನೀನೆಷ್ಟೇ ಹತ್ತು ಒತ್ತಿ ಹೇಳಿದರೂ ಸಮಾಜದ ಸುಧಾರಣೆಗೆ ಎದ್ದು ಬರುವ ಜನರಿಲ್ಲ ರಾಜು. ನೀನೇಕೆ ಕೊರಗುವೆ? ಮೊದಲು ಈ ಕಂದನನ್ನು ಕರೆದುಕೊಂಡು ಮನೆಗೆ ಹೋಗು.
ಆಯ್ತು ಸಿದ್ದು, ನಾನು ಬರುತ್ತೇನೆ. ಬಾ ಕಂದ, ಹೋಗೋಣ.
ಪಾಪ ಎಂಥ ಕಷ್ಟ ಅನುಭವಿಸಕತ್ತೀನ್ರಿ ನಮ್ಮ ರಾಜಣ್ಣ. ಏನ್ ಏನ್ ದಾದ ಮರಿ ಒಳಗ ಏ ಇವ್ರ ಹೊರ ಕರ ದೇವ್ರು ಇಂಥ ಮನುಷ್ಯಗಿಂತ ಕಷ್ಟ ಕೊಡಬಾರ್ದ್ರಿ. ಹಂಗೈತ್ ನೋಡ್ರಿ. ರಾಜ ಹರಿಶ್ಚಂದ್ರ ಸುಡುಗಾಡಕ್ಕಾದ, ವಿಕ್ರಮ್ ರಾಜ ಕೈಕಾಲು ಕಡಿಸಿಕೊಂಡು ಅರಣ್ಯದಾಗ ಬಿದ್ದ, ಸೀತವನ ವನವಾಸ, ದ್ರೌಪದಿ ಸೀರೆ ಸೆಳೆಯೋದು ಒಂದ ಎರಡ. ಯಾವ ಪುರಾಣ ಬಾನ್ ತಿರುವಿ ಹಾಕಿದ್ರು ಪುಣ್ಯವಂದ್ರಿಗೆ ಕಷ್ಟನದ. ಆಹಾ, ನಮ್ಮದು ಬರಕತ್ತೈತ್ ನೋಡ್ರಿ. ಅಲಿಗೇರಿದ ಯಾವನ ಕ್ವಾಣ ಹೆಂಗ ಬರ್ತದ ನೋಡ್ರಿ ಅವನವ. ಕೋಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ್ತ, ಕೋಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ ಕೋಳಿ ನುಂಗಿತ್ತ. ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡಲು ಬಂದ ಪಾಠದ ಬಲ ಮದ್ದಲಿ ನುಂಗಿತ್ತ ತಂಗಿ, ಕೊಡಗನ ಕೋಳಿ ನುಂಗಿತ್ತ, ಕೊಡಗನ ಕೋಳಿ ನುಂಗಿತ್ತ ನೋಡುವ ತಂಗಿ, ಕೊಡಗನ ಕೋಳಿ ನುಂಗಿತ್ತ.
मुझे तेरे जैसे लड़का मिल जाए तो क्या बात हो, मुझे तेरे जैसे लड़का मिल जाए तो क्या बात हो। कब पास बुलाए मेरा चुप के सताए, मेरा दिल धड़काए, मेरा नींद चुराए।
ದಿಕ್ಕಿಲ್ಲ ಬೆಳಕಿಲ್ಲ ಫಳಫಳ ಹೊಳಿತಾದ, ದಿಕ್ಕಿಲ್ಲ ಬೆಳಕಿಲ್ಲ ಫಳಫಳ ಹೊಳಿತಾದ, ಕಂಚಿಂದಲ್ಲ ತಾಮ್ರದ್ದಲ್ಲ ಮೀರಿ ಮೀರಿ ಮಿಂಚತದ, ಕಂಚಿಂದಲ್ಲ ತಾಮ್ರದ್ದಲ್ಲ ಮೀರಿ ಮೀರಿ ಮಿಂಚತದ. ಏನು ಕೊಡ ಏನು ಕೊಡ ಏನು ಕೊಡನ ಹುಬ್ಬಳ್ಳಿ ಮಠ ಎಂತ ಚಂದುಳ್ಳ ಕೊಡನ.
ಅದು ನಮ್ಮ ಅಮ್ಮಂದು ಕೊಡ, ಜೊಲ್ಲ ಸುರಿಸ್ಬೇಡ. ನಮ್ಮ ಅಜ್ಜನ ಕೈಯ ಸಿಕ್ತು ಈ ನಮನೆ ಆಗೈತಿ ಅಂದ್ರೆ ತಿಳ್ಕೊಬೇಕು ಕೊಡ ಎಲ್ಲಿಂದ ಬಂದತಿ ಅಂತ ಹೇಳಿ. ಮತ್ತೇನಪ್ಪ ಸಿಪಾಯಿ, ಏನೋ ಕಷ್ಟ ಸುಖ ಅಂತಂದು ಒಟ ಒಟ ಪಿಟಿ ಪಿಟಿ ಹಚ್ಕೊಂಡು ಈ ನಮೂನಿ ನಿಂತಿಯಲ್ಲ ದಾರಿಯೊಳಗ, ಟಾಕ್ಯಾಗಿನ ನೀರೆಲ್ಲ ಖಾಲಿ ಮಾಡಿ ಫಾರೂಕ್ ಅಬ್ದುಲ್ ಗತೆ ಹೆಗಲಾರ್ಸ್ಕೊಂತ ನಿಂತಿಯಲ್ಲ, ಯಾಕ ಏನಂತೈತಿ ನಿಮ್ಮ ಸಿಪಾಯಿ ಡ್ಯೂಟಿ?
ಏನಂತೀವ? ನನ್ನ ಸಿಪಾಯಿ ಡ್ಯೂಟಿ ಕರೆಕ್ಟ್ ಐತಿ ಸಿಂಗಾರಿ, ಆದ್ರ ವಾಟರ್ ನಿಖಾಲಿ ಮಾಡೋ ಮನುಷ್ಯ ನಾನಲ್ಲ.
ಹಾ, ಮತ್ತೆ ಮತ್ತ್ಯಾಕೆ ನೀರ್ ಬಿಟ್ಟಿಲ್ಲ ನೀನು? ಮತ್ಯಾವ ನಮ್ಮ ನಳಕ್ಕೆ ನೀರ್ ಬಿಡೋ ಪೀರ್ ಸಾಬ?
ಛೇ ಛೇ ಛೇ, ಆ ಮೀರ್ ಸಾಬನ ಬೇಡ ಸಿಂಗಾರಿ.
ಯಾಕನ?
ಆ ಮೀರ್ ಸಾಬ ನಮಾಜಿಗೆ ಹೋಗ್ಯಾನ.
ಹಾ,
ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಶದು ಅಲ್ಲ ಮೊಹಮ್ಮದ ರಸೂಲುಲ್ಲಾ, ಅಶದು ಮೊಹಮ್ಮದ್ ರಸೂಲ್.
ಪೂರ ಅಲ್ಲ, ನಿಮ್ಮ ಅಮ್ಮಂದು ರಸಗುಲ್ಲ.
ಲೇ ಹುಚ್ಚಿ, ಲೇ ಹುಚ್ಚಿ, ಆ ಮೀರ್ ಸಾವನ ನೀ ನಾನು ದಿನ ದಿನ ನೀರು ಬಿಟ್ಟು ನಮ್ಮ ನಟು ಬೂಟೆಲ್ಲ ಲೂಸ್ ಆಗಿ ಅದಕ್ಕೆ ಇವತ್ತೊಂದು ಸುತ್ತ ಟೈಟ್ ತಿರುವಿನಿ.
ಓಹೋ,
ಆದ್ರೂ ಅವನು ಒಂದೊಂದ ನೀ ತಟ ತಟ.
ತಟ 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 ಅನ್ನೋದ್ರೊಳಗೆ ಹಿಂಗ ಯಾಕೆ ಶಟಿ ಬ್ಯಾಳಿ ಬಂದವ್ರಂಗ ಶಟಿ ಯಾಕತ್ತೀರಿ?
ಏನ್ ಮಾಡ್ಲಿ ಸಿಂಗಾರಿ, ಪಗಾರ ಇಲ್ಲದ ಪಂಚಾಯತಿ ಆಗ ಲಾಗಾಮಿಲ್ಲದ ಕುದುರೆ ಹತ್ತಿ ಹಗಲಿ ಕಂಡ ಬಾಯಿನ ರಾತ್ರಿ ಒಳಗ ಆಗೈತೆ ನನ್ನ ಬಾಳೆ.
ಹಾ, ಅಂದ್ರೆ ನಿನ್ನ ಹಣೆ ಬರಕ್ಕೆ ಇನ್ನೂ ಬಾಸಿಂಗ ಬಲ ಕೂಡಿ ಬಂದಿಲ್ಲ
ಅದು ಬರ್ಲಾರಕ್ಕ ನಮ್ಮ ಒಂದೊಂದನಿ ಒಂದೊಂದನಿ ತಾಟ ತಾಟ ಅಂತ ಸಣ್ಣ ಸೋರಕತ್ತೇವು ನಮ್ಮ ನಳ ನೀರು.
ಪಾಪ. ಬಾಳ ಸೋರಿಸ್ಕೋಬಾಡ, ಆರೋಗ್ಯಕ್ಕೆ ಒಳ್ಳೇದಲ್ಲ ಅದು.
ಅದಕ್ಕ ನೀನು ನಮ್ಮ ನಳಕ್ಕೆ ನೀನು ಕೊಡ ಹಿಟ್ಟುಬಿಟ್ಟಿ ಅಂದ್ರ ಏಕದೊಂದು ತುಂಬಿ ನಿಲ್ಲತ್ ನೋಡ ನಿನ್ನ ಕೊಡಕ್ಕ ನಮ್ಮ ನಳ ನೀರು.
ಹಾ, ಬಾ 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 ಬಾ, ಅಷ್ಟೈತೆ ನಿಮ್ಮ ನಳದ ಪವರ್. ಹಾ ಹಾ ಹಾ, ಕುದುರೆ ಜಾಗ ನೋಡ್ ತಡ್ಕೋ.
ಅಷ್ಟು ಪವರ್ ಇಲ್ಲ ಪವರ್ ಅಂದಲ್ಲ, ಅದಕ್ಕೆ ಬಂದ್ಬಿಡ್ತ ಮಗ.
ಹೆದರ್ಸಿ ಯಾರು ಎಳಿ ಓಡಿಸಿದ್ಯೋ ನಿನ್ನ ಕುರ್ಸಲ.
Full power, full power.
ಹಾ ಹಾ ಹಾ, ಹಂಗಾದ್ರ ಅಂತೂ ನಿಮ್ಮ ಡ್ಯೂಟಿ ರಾಂಗ್ ಇಲ್ಲ ಅನ್ನಂಗ ಆತಲ್ಲ ಹಂಗಾದ್ರೆ.
ಸಿಂಗಾರಿ, ಪಾದದಿಂದ ಟೆಸ್ಟ್ ಮಾಡಿ ನೋಡಿ, ಎಲ್ಲ ರೈಟ.
ಆ
ನೀನು ನನ್ನ ಕೈ ಹಿಡಿದು ಮದುವೆ ಹಾಕಿನಂತ ಹೇಳ, ಆಗ ನೋಡ ಆ ಮದುವೆ ಮಜಾನರ.
ಹಂಗಾದ್ರೆ ನಾನಿವತ್ತು ಹತ್ತಲೇ ನಿಮ್ಮ ಲಗಾಮಿಲ್ಲದ ಕುದುರೆಯನ್ನು.
ಇನ್ನ ಹೊತ್ತಂತ ಕೇಳ್ತಿಯಲ್ಲ, ಈ ಸಿದ್ಧನ ಮೆತ್ತನ ತಡಿಯ ಮೇಲೆ ಕುಂತು ನಡಕಟ್ಟಿದ ಈ ಹುಡುಗನ ಕೈ ಹಿಡಿದು ಕುಂತಿ ಅಂದ್ರ ಇವತ್ತ ಇವತ್ತ ನಮ್ಮ ಮನೆ ಅಡಿಗೆ ಮನೆ ರಾಣೆ ನೀ ನೋಡ.
ಹಾ, ಇಷ್ಟೊಂದು ಪ್ರೀತಿಯಿಂದ ಹೇಳ್ತಿದ್ರೆ ನನ್ನ ಮನಸ್ಸಿನ ಮಹಾದೇವರು, ಮನೆ ದೇವರು ನೀವೇ ಎಲ್ಲವೇ. ಹಾಗಾದ್ರೆ ಮತ್ತೆ ಯಾಕೆ ತಡ?
ಆ.
ಸೌದತ್ತಿಗೆ ಹೋಗಿದ್ದೇವೆ ನಿಮ್ಮ.
ನಿನ್ನಯ ತುಟಿಯು ತೊಂಡೆಯ ಹಣ್ಣ.